ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಕೈಲಾಸಕ್ಕೆ ಹೋಗ್ತಾರೆ ಅವರು. ಅಲ್ಲಿ ಶಿವನನ್ನು ನೋಡ್ತಾರೆ, ದೇದೀಪ್ಯಮಾನವಾಗಿ ಬೆಳಗ್ತಾ ಇರ್ತಾನೆ, ತನ್ನದೇ ಕಾಂತಿಯಿಂದ ಬೆಳಗ್ತಾ ಇರ್ತಾನೆ. ಶೂಲ ಶೂಲ ಜಟೆ, ನನಗೆ ದಿವ್ಯಾಸ್ತ್ರ ಬೇಕು, ಪಾಶುಪತ ಅಸ್ತ್ರ ಬೇಕು ಅಂತ ಅರ್ಜುನ ಕೇಳ್ಕೊಳ್ತಾನೆ. ಬ್ರಹ್ಮ ಮುಹೂರ್ತದಕ್ಕಿಂತ ಮೊದಲ ಹೊತ್ತಿನಲ್ಲಿ ಅರ್ಜುನನಿಗೆ ಈ ಥರ ಕನಸಾಗತ್ತೆ.
ಕನಸು, ಪಾಶುಪತಾಸ್ತ್ರದ ಸ್ತೋತ್ರ ನೆನಪಾಗಲಿ ಅಂತ ಹೇಳಿ ಬಿದ್ದಿರುವಂಥ ಕನಸು. ಮತ್ತು ಕೃಷ್ಣ ಮತ್ತು ಶಿವನ ಭೇಟಿ ಕೂಡ ಇದೇ ಫಸ್ಟ್. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show.
ನಮಸ್ತೆ.
ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ಫುಡ್ ಫಾರ್ ಥಾಟ್ ಅಂತಾರಲ್ಲ, ಅಷ್ಟು ಅಂದರೆ ಕತೆ ಕೇಳ್ತಾ ಕೇಳ್ತಾ ನಮ್ಮ ನಮ್ಮ ತಲೆಗೆ ಯೋಚನೆ ಮಾಡೋಕ್ಕೆ ಹಚ್ಚುವಂಥ ಸಾಕಷ್ಟು ವಿಚಾರಗಳನ್ನ ನಾವು ಕಳೆದ ಕೆಲವು ಸಂಚಿಕೆಗಳಲ್ಲಿ ನೋಡಿದ್ವಿ. ಈಗ ದಾರುಕನ ಜೊತೆ ಮಾತಾಡಿದ್ದು ನಾವು ನೋಡಿದ್ವಿ ಅಂದರೆ ಆತನ ಸಾರಥಿ ಜೊತೆಗೆ. ಆಮೇಲೆ ಏನಾಗುತ್ತೆ
ಆ ದಾರಕನ ಜೊತೆಗೆ ಮಾತುಕತೆ ಅಷ್ಟು ಮುಗಿಯತ್ತೆ. ತನ್ನ ಗದೆ, ಕೌಮೋದಕಿ ಗದೆ, ಚಕ್ರ, ಶಂಖ ಎಲ್ಲ ಒಂದು ಸಿದ್ಧಪಡಿಸು ಅಂತ ಹೇಳ್ತಾನೆ. ಅವನು ಆಗಲಿ ನಾನೆಲ್ಲ ಸಿದ್ಧಪಡಿಸಿ ಇಟ್ಕೊಂಡಿರ್ತೀನಿ ಅಂತ ದಾರಕ ಉತ್ತರ ಕೊಡ್ತಾನೆ. ಅದು ಅಲ್ಲಿಗೆ ಮುಗಿಯತ್ತೆ. ಅರ್ಜುನ ಮಲಗಿರ್ತಾನೆ. ಮಲಗಿದಾಗ ಅದೇ ಯೋಚನೆ ಬರ್ತಾ ಇರುತ್ತೆ ಅವನಿಗೆ. ಅಂದರೆ ಕೃಷ್ಣನ ಜೊತೆಗೆ ಮಾತಾಡಿದ್ದು, ತನ್ನ ಪ್ರತಿಜ್ಞೆ ಇದೆ ಎಲ್ಲ ಬರ್ತಾ ಇರುತ್ತೆ. ಹಾಗೆ ನಿದ್ದೆ ಬಂದ ಬಂದಿರುತ್ತೆ ಅವನು. ದುಃಖ ಇರುತ್ತೆ, ನೋವಿರುತ್ತೆ, ಪ್ರತಿಜ್ಞೆ ಇರುತ್ತೆ ಎಲ್ಲ. ಹಾಗೆ ಇರುವಾಗ ನಿದ್ದೆ ಬಂದಿರತ್ತೆ. ನಿದ್ದೆಯಲ್ಲಿ ಕನಸು ಬೀಳುತ್ತೆ ಅವನಿಗೆ.
ಅರ್ಜುನ್?
ಅರ್ಜುನಿಗೊಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಕೃಷ್ಣ ಬರ್ತಾನೆ ಅವನಿಗೆ. ಕೃಷ್ಣ ಬರ್ತಾನೆ. ಅದರಲ್ಲಿ ಕೃಷ್ಣ ಬಂದ ಕೂಡಲೇ ಇವನು ಎದ್ದು ಅವನನ್ನು ಸ್ವಾಗತ ಮಾಡ್ತಾನೆ. ಸಿಂಹಾಸನದಲ್ಲಿ ಆಸನದಲ್ಲಿ ಕೂರಿಸಿ ಪೂಜಿಸ್ತಾನೆ, ಗೌರವಿಸ್ತಾನೆ. ಕನಸು ನಡೀತಾ ಇದೆ.
ಹ್ಞೂ
ಕೃಷ್ಣ ಅವನಲ್ಲಿ ಕೇಳ್ತಾನೆ, ಅಲ್ಲ ಕೃಷ್ಣ ಅವನಿಗೆ ಹೇಳ್ತಾನೆ ಏನಂದರೆ, ಸಮಾಧಾನ ಮಾಡ್ತಾನೆ, ಕನಸಲ್ಲೂ ಸಮಾಧಾನ ಮಾಡ್ತಾನೆ. ನೋಯ್ಬೇಡ, ಕಾಲವನ್ನು ಗೆಲ್ಲೋದಕ್ಕಾಗೋದಿಲ್ಲ, ಕಾಲ ಹೀಗೇನೆ, ಕಾಲ ಎಲ್ಲರನ್ನೂ ಬಲಿ ತಗೊಳುತ್ತೆ ಅದು. ಹಾಗಿರುವಾಗ ನೀನು ಇದೆಲ್ಲ ಗೊತ್ತಿದ್ದು ನೀನು ಚಿಂತೆ ಯಾಕೆ ಮಾಡ್ತಾ ಇದೀಯಾ? ವಿವೇಕಿಯಾದವ ಚಿಂತೆ ಮಾಡಬಾರ್ದು ಅಂತ. ಯಾಕೆಂದರೆ ನೋವಿದೆಯಲ್ಲ ಅದು ಕೆಲಸ ಹಾಳು ಮಾಡುತ್ತೆ ಅಂತ ಹೇಳ್ತಾನೆ. ನ ಶೋಚಿತವ್ಯಂ ವಿದುಷ ಶೋಕ ಕಾರ್ಯವಿನಾಶನಃ ಅಂತ. ಅಂದರೆ ಚಿಂತೆ ಅನ್ನೋದು ನಾವೇನು ಮಾಡಬೇಕು ಅದನ್ನು ಆಗದೇ ಇರುವಂತೆ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಥರ ಚಿಂತೆಯಲ್ಲಿ ಮುಳುಗೋಗಿ ದುಃಖ ನೋವಲ್ಲಿ ಮುಳುಗೋಗಬಾರದು ಅಂತ ಉಪದೇಶ ಮಾಡ್ತಾನೆ. ತುಂಬ ಚೆನ್ನಾಗಿರೋ ಮಾತುಗಳೆಲ್ಲ ಬರುತ್ತೆ ಅಲ್ಲಿ, ದುಃಖದಿಂದ ದೂರ ಇರಬೇಕು ಅನ್ನೋದಕ್ಕೆ. ಅದಕ್ಕೆ ಅರ್ಜುನ ಹೇಳ್ತಾನೆ, ನಾನು ಪ್ರತಿಜ್ಞೆ ಮಾಡಿದ್ದೀನಿ, ನಾಳೆ ಜಯದ್ರಥನನ್ನು ಕೊಲ್ಲಬೇಕು, ನನ್ನ ಮಗನನ್ನು ಕೊಂದಿದ್ದಾನೆ, ನಾನು ಅವನು ಕೊಲ್ ಕೊಲ್ತೀನಿ. ನೀನೇ ಹೇಳಿದಂತೆ ನನ್ನ ಪ್ರತಿಜ್ಞೆಯನ್ನು ಮುರಿಯೋದಕ್ಕೆ ಅವ್ರು ಸಿದ್ಧರಾಗಿದ್ದಾರೆ, ಧಾರ್ತರಾಷ್ಟ್ರರು ನನ್ನ ಪ್ರತಿಜ್ಞೆ ಮುರಿಯೋದಕ್ಕೆ ಅವ್ರು ಸಿದ್ಧರಾಗಿದ್ದಾರೆ.
ಯಾ ಹ್ಞೂ
ಯಾಕೆಂದರೆ ಅವನನ್ನು ಹಿಂದಿಟ್ಟುಕೊಂಡು ಅವರೆಲ್ಲರೂ ಅವನನ್ನು ಕಾಪಾಡಿಕೊಂಡು ನಿಂತ್ಕೊಂಡಿದ್ದಾರೆ. ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ. ಪ್ರತಿಜ್ಞೆ ಈಡೇರದೇ ಇದ್ದರೆ ನನ್ನಂಥವರು ಬದುಕಿ ಪ್ರಯೋಜನ ಇಲ್ಲ ಅಂತ. ಅಂದರೆ ಪ್ರತಿಜ್ಞೆ ಮಾಡಿದ ಮೇಲೆ ಅಗ್ನಿಪ್ರವೇಶ ಮಾಡ್ತೀನಿ ಅಂತ ಹೇಳಿ ಹೇಳದೇ ಇರಲಿ, ಮಾತಾಡಿದ ಮೇಲೆ ಹಾಗೆ ನಡ್ಕೋಬೇಕು ನನ್ನಂಥವರು. ಹಾಗಾಗಿ ಪ್ರತಿಜ್ಞೆ ಮುರಿಯುವಂತಿಲ್ಲ ನಂದು ಅಂತ. ಹಾಗಾಗಿ ಇದರಿಂದ ಹೇಗೆ ಹೊರಗೆ ಬರೋದು ಅಂತ. ಸೂರ್ಯೋದಯ ಹತ್ತಿರ ಆಗ್ತಾ ಇದೆ, ಸೂರ್ಯೋದಯ ಆಗತ್ತೆ, ಹಾಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅರ್ಜುನ ಹೇಳ್ತಾನೆ.
ಓಕೆ ಓಕೆ
ಮನಸ್ಸಿನಲ್ಲೇ ನಡೀತಾ ಇರೋದು. ಇದನ್ನು ಕೇಳಿ ಕೃಷ್ಣ ಹೇಳ್ತಾನೆ, ಪಾಶುಪತ ಅಂತ ಒಂದು ಅಸ್ತ್ರ ಇದೆಯಲ್ಲ, ಪರಮಾಸ್ತ್ರ ಅಂತ ಹೇಳ್ತಾನೆ, ಅತ್ಯಂತ ಶ್ರೇಷ್ಠವಾದ ಅಸ್ತ್ರ, ಸನಾತನವಾದ ಅಸ್ತ್ರ. ಶಿವ ಅದರಿಂದಲೇ ಎಲ್ಲ ದುಷ್ಟ ದೈತ್ಯರನ್ನೂ ಸಂಹಾರ ಮಾಡಿದ್ದು. ನೀನು ಅವನನ್ನು, ಶಿವನನ್ನು ಮನಸ್ಸಿನಲ್ಲೇ ಧ್ಯಾನಿಸು, ಅವನ ಅನುಗ್ರಹದಿಂದ ಅವನು ನಿನಗೆ ಅದನ್ನು ಅನುಗ್ರಹಿಸ್ತಾನೆ ಅಂತ ಹೇಳ್ತಾನೆ. ಇದನ್ನು ಹೇಳುವಾಗ ಕೃಷ್ಣ ಕೈಕಾಲು ತೊಳೆದು ಶುದ್ಧನಾಗಿ ಕುಳಿತುಕೊಂಡು ಇದನ್ನು ಹೇಳ್ತಾನೆ ಕೃಷ್ಣ ಕನಸಿನಲ್ಲೇ.
ಕೃಷ್ಣ ಓಕೆ ಹ್ಞೂ
ಆ ಅರ್ಜುನ ಕೂಡ ಹಾಗೆ ಕೈಕಾಲು ತೊಳೆದು ಶುದ್ಧನಾಗಿಟ್ಕೊಂಡು ಕುತ್ಕೋತಾನೆ. ಏಕಾಗ್ರ ಮನಸ್ಸಿನಿಂದ ಶಿವನನ್ನೇ ಧ್ಯಾನಿಸ್ತಾ ಕುತ್ಕೋತಾನೆ ಅರ್ಜುನ. ಹಾಗೆ ಮಾಡಿಕೊಂಡು ಇನ್ನೇನು ಬ್ರಾಹ್ಮ ಮುಹೂರ್ತ ಬರ್ತಾ ಇರತ್ತೆ ಅನ್ನೋ ಹೊತ್ತಿಗೆ, ಬ್ರಾಹ್ಮ ಮುಹೂರ್ತ ಬರುತ್ತೆ ಅನ್ನೋ ಹೊತ್ತಿಗೆ ಅರ್ಜುನನಿಗೆ ಕಾಣಿಸುತ್ತೆ, ನಾನು ಮತ್ತು ಕೃಷ್ಣ ಇಬ್ಬರು ಆಕಾಶದಲ್ಲಿ ಹೋಗ್ತಾ ಇದ್ದೀವಿ ಅಂತ ಕಾಣಿಸುತ್ತೆ. ತಾವಿಬ್ಬರು ಆಕಾಶದಲ್ಲಿ ಹೋಗ್ತಾ ಇರೋದು ಕಾಣಿಸುತ್ತೆ. ಅದು ಆಕಾಶ ಇರುತ್ತೆ, ಅಲ್ಲಿ ಗ್ರಹ ನಕ್ಷತ್ರಗಳಿರ್ತವೆ, ಗ್ರಹಗಳಿರ್ತವೆ, ಸಿದ್ಧಚಾರಣರಿರ್ತಾರೆ. ಅಲ್ಲಿ ವಾಯುವೇಗದಲ್ಲಿ ಇವರಿಬ್ಬರು ಹೋಗ್ತಾ ಇರ್ತಾರೆ ಕೃಷ್ಣಾರ್ಜುನರು. ಕೃಷ್ಣ ಇವನನ್ನು ಬಲಗೈಯಲ್ಲಿ ಹಿಡ್ಕೊಂಡಿರ್ತಾನೆ. ಅದ್ಭುತವಾದ ಏನೇನೋ ಕಾಣ್ತಾ ಇರುತ್ತೆ.
ಏನೇನು ಉತ್ತರ ದಿಕ್ಕಲ್ಲಿ ಅರ್ಜುನನಿಗೆ ಶ್ವೇತ ಪರ್ವತ ಕಾಣಿಸುತ್ತೆ. ಆಮೇಲೆ ಕುಬೇರನ ಉದ್ಯಾನ ಕಾಣಿಸುತ್ತೆ, ಅಲ್ಲಿಯ ಬೇರೆ ಬೇರೆ ಅರಳಿದ ಕಮಲಗಳು ಕಾಣಿಸುತ್ತೆ, ಗಂಗೆ ಕಾಣಿಸ್ತಾಳೆ, ದಸ ನೀರು ತುಂಬಿದ ಗಂಗೆ ಕಾಣಿಸ್ತಾಳೆ, ಆ ಗಂಗಾ ನದಿಯಲ್ಲಿ ಹೂವುಗಳು ಅರಳಿರೋದು ಕಾಣಿಸುತ್ತೆ, ಸರೋವರದಲ್ಲಿ ಹೂವು ಅರಳಿದಾಗೆ ನದಿಯಲ್ಲೇ ಕಮಲಗಳೆಲ್ಲ ಅರಳಿರೋದು ಕಾಣಿಸುತ್ತೆ. ಎಷ್ಟೋ ಪ್ರಾಣಿಗಳು, ಸಿಂಹ, ಹುಲಿ, ಬೇರೆ ಬೇರೆ ಪ್ರಾಣಿಗಳು, ಪುಣ್ಯಾಶ್ರಮಗಳು, ಬೇರೆ ಬೇರೆ ಆಶ್ರಮಗಳಿರೋದು, ಇಂಥವೆಲ್ಲ ಅಲ್ಲಿರೋದು ಕಾಣಿಸುತ್ತೆ. ಹಾಗೆ ಹೋಗ್ತಾ ಅವರು ಮಂದರ ಪರ್ವತದ ಪ್ರದೇಶಕ್ಕೆ ದಾಟ್ತಾರೆ. ಅಲ್ಲಿ ಕಿನ್ನರರು ಸಂಗೀತ ಕೇಳುತ್ತೆ, ಕಿನ್ನರರದ್ದು. ಆಮೇಲೆ ಬಂಗಾರದ ಪರ್ವತ ಕಾಣಿಸುತ್ತೆ, ಸ್ವರ್ಣ ಪರ್ವತ ಕಾಣಿಸುತ್ತೆ, ಬೇರೆ ಬೇರೆ ಔಷಧ ವೃಕ್ಷಗಳು ಕಾಣಿಸ್ತವೆ, ಬ್ರಹ್ಮತುಂಗ ಕಾಣಿಸುತ್ತೆ, ಮಣಿಮಂತ ಪರ್ವತ ಕಾಣಿಸುತ್ತೆ, ಸುಶೃಂಗ, ಶತಶೃಂಗ, ಶರ್ಯಾತಿವನ ಇವುಗಳೆಲ್ಲ ಕಾಣಿಸ್ತಾ ಹೋಗ್ತವೆ ಅವರಿಗೆ, ಅವನಿಗೆ. ವೃಷ ವೃಷದಂಶ ಅನ್ನುವ ಶೈಲ, ಮಹಾಮಂದರ ಪರ್ವತ, ಅಲ್ಲಿ ಅಪ್ಸರಿಯರು, ಕಿನ್ನರಿಯರು, ಕಿನ್ನರರು ಎಲ್ಲ ಇರೋದು ಕಾಣಿಸುತ್ತೆ. ಬೇರೆ ಬೇರೆ ಪರ್ವತಗಳನ್ನೆಲ್ಲ ಹೀಗೆ ನೋಡ್ತಾ ಮುಂದುವರಿತಾರೆ ಅವರು. ಹಾಗೆ ಹೋಗ್ತಾ ಇರುವಾಗ ಅವರಿಗೆ ಕೈಲಾಸ ಸಿಗತ್ತೆ. ಕೈಲಾಸಕ್ಕೆ ಹೋಗ್ತಾರೆ ಅವರು. ಅಲ್ಲಿ ಶಿವನನ್ನು ನೋಡ್ತಾರೆ. ದೇದೀಪ್ಯಮಾನವಾಗಿ ಬೆಳಗ್ತಾ ಇರ್ತಾನೆ, ತನ್ನದೇ ಕಾಂತಿಯಿಂದ ಬೆಳಗ್ತಾ ಇರ್ತಾನೆ. ಶೂಲ ಶೂಲ ಜಟೆ, ಬಿಳಿಯ ಬಣ್ಣ, ಅಜಿನವನ್ನು, ಕೃಷ್ಣ ಅಜಿನವನ್ನು ಧರಿಸ್ಕೊಂಡಿರ್ತಾನೆ. ಅವನು ಕುಳಿತುಕೊಂಡಿರ್ತಾನೆ, ಅವನ ಪಾರ್ವತಿ ಇರ್ತಾಳೆ ಅವನ ಪಕ್ಕದಲ್ಲಿ. ಅವನ ಜೊತೆಗೆ ಶಿವಗಣಗಳೆಲ್ಲ ಇರ್ತವೆ, ಸಂಗೀತ ಇರುತ್ತೆ, ವಾದ್ಯ ಇರುತ್ತೆ, ಅವುಗಳೆಲ್ಲ ಅಲ್ಲಿ ನಡೀತಾ ಇರುತ್ತೆ. ಪುಣ್ಯವಾದ, ತುಂಬ ದಿವ್ಯವಾದ ಪರಿಮಳ ಇರುತ್ತೆ ಅಲ್ಲಿ. ಎಲ್ಲ ಋಷಿಗಳು ಇವರುಗಳೆಲ್ಲ ಅವನ ಸೇವೆ ಮಾಡ್ತಾ ಇರ್ತಾರೆ, ಅವನ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ಥರ ಕೈಲಾಸ ಕಾಣಿಸುತ್ತೆ ಅವರಿಗೆ. ಅಲ್ಲಿ ಹೋದ ಕೂಡಲೇ ಕೃಷ್ಣ ಶಿವನಿಗೆ ನಮಸ್ಕಾರ ಮಾಡ್ತಾನೆ, ಅರ್ಜುನನು ನಮಸ್ಕಾರ ಮಾಡ್ತಾನೆ. ಅವರಿಬ್ಬರು ಬಂದಿದ್ದನ್ನು ನೋಡಿ ಇವನು ಮಾತನಾಡಿಸ್ತಾನೆ, ಸ್ತೋತ್ರ ಮಾಡ್ತಾರೆ ಅವರು. ನಮಸ್ಕಾರ ಮಾಡಿ ಶಿವನ ಸ್ತೋತ್ರ ಮಾಡ್ತಾರೆ. ಅಷ್ಟಾದ ಮೇಲೆ ಶಿವ ಅವರನ್ನು ಮಾತನಾಡಿಸ್ತಾನೆ, ಸ್ವಾಗತ ನಿಮಗೆ ಅಂತ ಹೇಳಿ ಅವರನ್ನು ಮಾತಾಡಿಸ್ತಾನೆ. ಇಬ್ಬರು ಏನನ್ನು ಮನಸ್ಸಲ್ಲಿ ಇಟ್ಕೊಂಡು ಬಂದಿದ್ದೀರಿ, ಏನಾಗಬೇಕಾಗಿದೆ ಅಂತ ಕೇಳ್ತಾನೆ. ನೀವೇನನ್ನು ಬಯಸ್ತೀರೋ ಅದನ್ನು ನಾನು ಕೊಡ್ತೀನಿ, ನಿಮ್ಗೆ ಏನಾಗಬೇಕು ಅದನ್ನು ಮಾಡಿಕೊಡ್ತೀನಿ, ಏನಾಗಬೇಕಾಗಿದೆ ಅಂತ ಶಿವ ಕೇಳ್ತಾನೆ ಇವರನ್ನು. ಆಗ ಅವರಿಬ್ಬರು ಕೈ ಮುಗಿದು ನಿಂತು ಕೇಳ್ಕೊಳ್ತಾರೆ, ಮತ್ತೆ ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತಾರೆ. ಪ್ರಾರ್ಥನೆ ಆದಮೇಲೆ ಅರ್ಜುನ ಕೇಳ್ಕೊಳ್ತಾನೆ, ನಾನು ನನಗೆ ದಿವ್ಯಾಸ್ತ್ರ ಬೇಕು, ಪಾಶುಪತ ಅಸ್ತ್ರ ಬೇಕು ಅಂತ ಅರ್ಜುನ ಕೇಳ್ಕೊಳ್ತಾನೆ. ಅದಕ್ಕೆ ನಗ್ತಾ ಶಿವ ಉತ್ತರ ಕೊಡ್ತಾನೆ, ನಗು ನಗುತ್ತಾ, ಅಂದರೆ ಹಸನ್ಮುಖಿಯಾಗಿ ಉತ್ತರ ಕೊಡ್ತಾನೆ, ಮಂದಸ್ಮಿತವಾಗಿ. ಪಕ್ಕದಲ್ಲಿ ಒಂದು ಅಮೃತ ಸರೋವರ ಇದೆ, ಅಮೃತ ಸರೋವರ, ದಿವ್ಯವಾದ ಸರೋವರ ಅದು. ಅಲ್ಲಿ ನನ್ನ ಧನಸ್ಸು ಮತ್ತು ಬಾಣ ಎರಡು ಇದೆ. ನಾನು ದೈತ್ಯರನ್ನ, ದುಷ್ಟ ದೈತ್ಯರನ್ನು ಸಂಹಾರ ಮಾಡಿದ ಮೇಲೆ ನನ್ನ ಬಿಲ್ಲು ಬಾಣಗಳನ್ನು ಆ ಸರೋವರದಲ್ಲಿ ಇಟ್ಟಿದ್ದೀನಿ, ಅದನ್ನು ತಗೊಂಬನ್ನಿ ಅಂತ ಹೇಳ್ತಾನೆ. ಅವರಿಬ್ಬರು ಒಪ್ಪಿ ಅಲ್ಲಿಗೆ ಹೋಗ್ತಾರೆ. ಅವನ ಶ ಅವನ ಇವರು ಕರ್ಕೊಂಡು ಹೋಗ್ತಾರೆ, ಶಿವಗಣದ ಪಾರ್ಶ್ವದರಿರ್ತಾರಲ್ಲ, ಕರ್ಕೊಂಡು ಹೋಗ್ತಾರೆ ಆ ಸರೋವರ ಇದ್ದಲ್ಲಿಗೆ. ಅವರಿಬ್ಬರು ಅಲ್ಲಿ ಹೋಗ್ತಾರೆ. ಅದ್ಭುತವಾದ ಒಂದು ಸರೋವರ ಇರುತ್ತೆ ಅಲ್ಲಿ. ಅಲ್ಲಿ ಹೋಗಿ ಅಲ್ಲಿ ನೋಡಿದಾಗ ಸರೋವರದಲ್ಲಿ ಎರಡು ಸರ್ಪಗಳು ಇರುತ್ತವೆ. ಆ ಸರೋವರದಲ್ಲಿ ಹೂವೆಲ್ಲ ಅರಳಿರುತ್ತೆ, ಅದರ ಧನಸ್ಸು ಬಿಲ್ಲು ಕಾಣಿಸೋದು, ಬಿಲ್ಲು ಬಾಣ ಕಾಣಿಸೋದಿಲ್ಲ. ಅಲ್ಲಿ ಎರಡು ಸರ್ಪಗಳು ಕಾಣಿಸುತ್ತೆ ಅವರಿಬ್ಬರಿ ಇಬ್ಬರಿಗೂ. ಕೃಷ್ಣ ಮತ್ತು ಅರ್ಜುನ ಶುದ್ಧರಾಗಿ, ಕೈಕಾಲು ತೊಳೆದು ಶುದ್ಧರಾಗಿ ಶಿವನ ಧ್ಯಾನ ಮಾಡ್ತಾ ಇಳಿದು ಹೋಗ್ತಾರೆ, ತರಬೇಕಲ್ಲ ಅದಕ್ಕೆ ಅಂತ.
ಹ್ಞೂ ಹ್ಞೂ
ಇವರು ಅಲ್ಲಿ ಹೋಗುವಾಗ ಶತರುದ್ರಿಯವನ್ನು ಪಠಿಸ್ತಾರೆ ಅಂತ ಬರುತ್ತೆ. ಶತರುದ್ರಿಯ ಅಂದರೆ ಮಂತ್ರಗಳು, ನಮಕ ಚಮಕ ಅಂತ ಕರೀತಾರೆ ವೇದದಲ್ಲಿ. ಆ ಮಂತ್ರಗಳನ್ನು ಪಠಿಸ್ತಾ ಹೋಗ್ತಾರೆ ಇವರು, ಶಿವನ ಕುರಿತಾದ ಮಂತ್ರಗಳವು.
ಅಂದರೆ ಶಿವನ ಸ್ತೋತ್ರಗಳು. ಹ್ಞೂ
ಅವುಗಳನ್ನು ಮ ಹೋಗ್ ಹೋಗ್ತಾ ಇದ್ದ ಹಾಗೆ ಆ ಎರಡು ನಾಗಗಳು ಒಂದು ಬಾಣ ಆಗತ್ತೆ, ಒಂದು ಬಿಲ್ಲಾಗತ್ತೆ.
ಓಹೋ, ಓಕೆ.
ಸರಿ, ಅವರಿಬ್ಬರು ಅದನ್ನು ತಗೊಂಡು ಶಿವನ ಸಮೀಪಕ್ಕೆ ಹಿಂದಿರುಗುತ್ತಾರೆ. ಹಿಂದಿರುಗಿದರೆ ಶಿವನ ಪಕ್ಕದಲ್ಲಿ ಒಬ್ಬ ಬ್ರಹ್ಮಚಾರಿ ನಿಂತ್ಕೊಂಡಿರ್ತಾನೆ. ಆಗ ಅದನ್ನು ತಗೊಳ್ತಾನೆ ಅವನು. ಅದನ್ನು ತಗೊಂಡು ಆ ಬ್ರಹ್ಮಚಾರಿ ಆ ಬಾಣವನ್ನು ತಗೊಂಡು ಬಿಲ್ಲಿಗೆ ಅದನ್ನು ಯೋಜಿಸಿ ಮನಸ್ಸ ಮಂತ್ರ ಪಠಿಸ್ತಾನೆ ಅವನು. ಮನಸ್ಸಿನಲ್ಲೇ ವಿಧಿವತ್ತಾಗಿ ಮಂತ್ರ ಪಠಿಸಿ ಅದನ್ನು ಆ ಸರೋವರಕ್ಕೆ ಬಿಡ್ತಾನೆ ಅವನು.
ಬ್ರಹ್ಮಚಾರಿ.
ಹಾಂ, ಅದು ಬಿಡ್ತಾ ಇದ್ದ ಹಾಗೇನೆ ಅರ್ಜುನನಿಗೆ ಹಿಂದೆ ಶಿವ ಕೊಟ್ಟಿದ್ದ ಪಾಶುಪತ ಮಂತ್ರ ಇದೆಯಲ್ಲ, ಅದು ನೆನಪಾಗತ್ತೆ.
ಹ್ಞೂ ಹ್ಞೂ
ಇದು ಕನಸಿನಲ್ಲಿ ನಡೀತಾ ಇರೋದು ಇದು, ಅದು ನೆನಪಾಗತ್ತೆ.
ಗೊತ್ತಾಯ್ತು. ಹ್ಞೂ
ಹಾ, ಅದು ಆ ಇವನು ಆ ರೂಪವೂ ನೆನಪಾಗತ್ತೆ. ಕಿರಾತ ವೇಷದಲ್ಲಿ ಶಿವ ಕಾಣಿಸ್ತಿರ್ತಾನಲ್ಲ ಆಗ ಕಾಡಲ್ಲಿ ಕಿರಾತ ವೇಷದಲ್ಲಿ, ಅದು ನೆನಪಾಗತ್ತೆ. ಆವಾಗ ಶಿವನ ದರ್ಶನ ಆಗಿದ್ದು, ಅವನು ಇದನ್ನು ಅನುಗ್ರಹಿಸಿದ್ದು, ಆ ಮಂತ್ರ, ಆ ವಿಧಿ ವಿಧಾನ, ಅದನ್ನು ಹೇಗೆ ಬಳಸೋದು, ಇಷ್ಟು ಅರ್ಜುನನಿಗೆ ನೆನಪಿಗೆ ಬರುತ್ತೆ. ಇಷ್ಟಾಗ್ತಾ ಇದ್ದಾಗ ಅವರು ಶಿವನಿಗೆ ನಮಸ್ಕರಿಸಿ ತಮ್ಮ ಶಿಬಿರಕ್ಕೆ ಹಿಂದಿರುಗುತ್ತಾರೆ. ಕೃಷ್ಣಾರ್ಜುನರು ಹಿಂದಿರುಗುತ್ತಾರೆ. ಇದಿಷ್ಟು ಬ್ರಹ್ಮ ಮುಹೂರ್ತದಕ್ಕಿಂತ ಮೊದಲ ಹೊತ್ತಿನಲ್ಲಿ ಅರ್ಜುನನಿಗೆ ಈ ಥರ ಕನಸಾಗತ್ತೆ.
ಕನಸು, ಆ ಪಾಶುಪತಾಸ್ತ್ರದ ಸ್ತೋತ್ರ ನೆನಪಾಗಲಿ ಅಂತ ಹೇಳಿ ಬಿದ್ದಿರುವಂಥ ಕನಸು.
ಹಾಂ, ಅಷ್ಟೇ ಅದು. ಅಂದರೆ ಅವನಿಗೀಗ ಪಾಶುಪತ ಬೇಕಾಗಿದೆ ಮಾರನೇ ದಿನ, ಅದೇ ಯೋಚನೆಯಲ್ಲಿದ್ನಲ್ಲ, ಆಗ ಅದು ಕನಸಿನಲ್ಲಿ ಮತ್ತೊಮ್ಮೆ ಮನಸ್ಸಿಗೆ ಬಂತು ಅದು ಅಂತ ನೆನಪಾಯ್ತು. ಅದು ಮರ್ತಿರತ್ತೆ ಅಂತ ಅಲ್ಲ ಇದೆ.
ಪಾಶುಪತ ಆಲ್ರೆಡಿ ಅವನ ಹತ್ರ ಇದೆ ಅಲ್ವಾ? ಅವನ ಹತ್ರ.
ಪಾಶುಪತ ಅಂದರೆ ಮಂತ್ರವೇ ಅದು, ಅದು ಶಸ್ತ್ರ ಅಲ್ಲ, ಅಸ್ತ್ರ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಪಾಶುಪತ ಅಂದರೆ ಯಾವ ಮಂತ್ರವೇ ಅದು. ಆ ಮಂತ್ರವನ್ನು ಅಭಿಮಂತ್ರಿಸಬೇಕಿಷ್ಟು ಇದಕ್ಕೆ ಅದು ನೆನಪಾಗತ್ತೆ ಅದು ಅಂತ, ಕನಸಿನಲ್ಲಿ ಕಾಣಿಸತ್ತೆ ಅಂತ. ಅಂದರೆ ಏನು ಮಾಡಬೇಕು ಅದು ಕನಸಿನಲ್ಲಿ ಕಾಣಿಸತ್ತೆ ಅನ್ನೋದು ಇದೆಯಲ್ಲ. ರಾಮಾನುಜಂ ಅವರಿಗೆ ಗಣಿತದ ಸಮಸ್ಯೆಗಳೆಲ್ಲ ಕನಸಿನಲ್ಲಿ ಉತ್ತರ ಕಾಣಿಸ್ತಿತ್ತು ಅಂತ ಇದೆಯಲ್ಲ. ಅಂದರೆ ಇನ್ನೊಂದು ಮನಸ್ಸು ಕೆಲಸ ಮಾಡ್ತಾ ಇರತ್ತೆ, ಅಥವಾ ಮನಸ್ಸು ಒಳ ಮನಸ್ಸು ಕೆಲಸ ಮಾಡುತ್ತೆ, ಏನೇನೋ ವ್ಯಾಖ್ಯಾನಗಳಿವೆಯಲ್ಲ ಕನಸಿಗೆ ಬೇರೆ ಬೇರೆ ತರಹದ್ದು.
ಹೌದು.
ಹಾಗೆ ಅರ್ಜುನನಿಗೆ ಅವನು ಅದೇ ಯೋಚನೆಯಲ್ಲಿದ್ದ, ನಾಳೆ ಏನು ಎತ್ತ ಅಂತ ಅಂದಾಗ ಅದು ನೆನಪಿಗೆ ಬಂತು, ಪಾಶುಪತಾಸ್ತ್ರ ಅನ್ನೋದು ನೆನಪಿಗೆ ಬಂತು ಅನ್ನೋದನ್ನು ಹೇಳ್ತಾ ಇರ್ಬೋದು ಕನಸು. ಅಥವಾ ಕನಸಿನಲ್ಲಿ ಇದು ನಿಜವಾಗಿಯೂ ಸಾಧ್ಯ ಆಗಿರ್ಬೋದು, ಕನಸಿನಲ್ಲೂ ಅಂಥವು ನಡೆಯುತ್ತೆ, ಬರೀ ಅದು ಸುಳ್ಳು ಅಂತಲೂ ಅಲ್ಲ. ಹ್ಞೂ ಕನಸಿನಲ್ಲೇ ಇವುಗಳಾಗತ್ತೆ ಅಂತ. ಯಾಕೆಂದರೆ ದೇವರು ಪ್ರತ್ಯಕ್ಷನಾಗೋದು ಎದುರಿಗೆ ಹೇಗೋ ಹಾಗೆ ತಪಸ್ಸು ಮಾಡಿದವರಿಗೆ ಕನಸಿನಲ್ಲಿ ಪ್ರತ್ಯಕ್ಷ ಆಗಿ ವರ ಕೊಟ್ಟ ಅಂತ ತುಂಬ ಕಥೆಗಳಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹೌದು.
ಎಲ್ಲರಿಗೂ ಎದುರಿಗೆ ಬಂದು ಕ ವರ ಕೊಡಲ್ಲ, ಕನಸಿನಲ್ಲಿ ಕೊಟ್ಟ ಅಂತ.
ಹ್ಞೂ ಹ್ಞೂ
ಕನಸಿನಲ್ಲಿ ಕೊಟ್ಟಿದ್ದು ವಾಸ್ತವ ಆಗಿರತ್ತೆ. ಆಮೇಲೆ
ಕನಸಲ್ಲಿ ವರ ಕೊಡ್ತಾನೆ, ಕನಸಿನಲ್ಲಿ ಒಂದು ಸಂಕಲ್ಪ ಏನೋ ಹೇಳ್ತಾನೆ, ಮಾಡು ಅಂತ ಹೇಳುವಂಥದ್ದು, ಸೂಚನೆ ಸಿಗೋದು.
ಹೇಳ್ತಾನೆ, ಸೂಚನೆ ಸಿಗತ್ತೆ, ಆ ಥರದ್ದು ಆ ಥರದ್ದೆಲ್ಲ ಇದೆಯಲ್ಲ, ಆ ಥರದ್ದು ಒಂದು ಇದು ಆಗತ್ತೆ ಇಲ್ಲಿ ಅರ್ಜುನನಿಗೆ ಅನ್ನೋದು ಬರುತ್ತೆ.
ಹ್ಞೂ ಹ್ಞೂ ಇಲ್ಲಿ ನನಗೆ ಅಂದರೆ ನಾವು ಪಾಶುಪತದ ಒಂದು ರಿಮೈಂಡರ್ ಥರ ಅದು ಕನಸು ಅಂತಲೂ ಅನಿಸುತ್ತೆ. ಬೆನ್ಝೀನ್ ಅಂತ ಒಂದು ಏನು ಹೇಳಿ ಒಂದು ಕೆಮಿ ಕೆಮಿಸ್ಟ್ರಿನಲ್ಲಿ ಬರುತ್ತೆ, ಅದರ ಒಂದು ಸೂತ್ರ ಅಥವಾ ಅದರ ಒಂದು ಫಾರ್ಮುಲಾ ಸೈಂಟಿಸ್ಟ್ಗೆ ಕನಸಿನಲ್ಲಿ ಕಾಣಿಸ್ಕೊಳ್ತಂತೆ.
ಹ್ಞೂ
ಅದು ನನಗೆ ಓದಿದ ನೆನಪಿದೆ ಮತ್ತು ರಾಮಾನುಜನ್ ಅವ್ರದ್ದು ಕೂಡ ಎಕ್ಸಾಂಪಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಪ ಇಲ್ಲಿ ಅನಿಸಿದ್ದು ಕೃಷ್ಣಾರ್ಜುನ ಇಬ್ಬರೂ ಸೇರಿಕೊಂಡು ಶಿವನ ಭೇಟಿ ಮಾಡಿದ್ದು ಇದೇ ವಿಶೇಷ, ಇದೇ ಮೊದಲನೇ ಬಾರಿ.
ಹಾಂ, ಇಲ್ಲಿ ಇಲ್ಲಿ ಮಹಾಭಾರತದಲ್ಲಿ ಅಂತ ಬಂದಾಗ ಇದೇ ಮೊದಲು. ಅರ್ಜುನನಿಗೆ ಅಲ್ಲಿ ಪ ಅಲ್ಲಿ ಭೇಟಿಯಾಗಿದ್ದ ಅಂತ ಬಂದಿತ್ತು, ಇವರಿಬ್ಬರು ಹೋಗಿ ಭೇಟಿ ಮಾಡಿದ್ದಿದೆ ಮೊದಲು.
ಮುಂಚೆ ಸಿಕ್ಕಿದ್ದಾನೆ. ಹಾಂ. ಹ್ಞೂ ಹ್ಞೂ ಮತ್ತು ಕೃಷ್ಣ ಮತ್ತು ಶಿವನ ಭೇಟಿ ಕೂಡ ಇದೇ ಫಸ್ಟ್.
ಇಲ್ಲ, ಬೆ ಕೃಷ್ಣ ಮತ್ತು ಶಿವನದ್ದು ಭೇಟಿ ಇದೆ ಅಂತೇನೂ ಅಲ್ಲ. ಕೃಷ್ಣ ಕಥೆಯಲ್ಲಿ ಶಿವನ ಭೇಟಿ ಆ ಥರದ ಕಥೆಗಳು ಬರುತ್ತೆ, ಕೃಷ್ಣ ಶಿವೋಪಾಸನೆ ಮಾಡಿದ್ದು ಇತ್ಯಾದಿಗಳೆಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಮಹಾಭಾರತದಲ್ಲಿ ಅಂತ ಬಂದಾಗ ಕೃಷ್ಣನ ಪಾತ್ರ ಸೀಮಿತವಲ್ಲ, ಹಾಗಾಗಿ ಕೃಷ್ಣನ ಕಥೆಯಲ್ಲಿ ಇಷ್ಟೇ ಬಂದಿರೋದು ಅದು.
ಹ್ಞೂ ಹ್ಞೂ ಓಕೆ ಓಕೆ. ಈ ಈ ವಿಷ್ಣು ಅವತಾರ ತಗೋತಾನೆ, ಕೃಷ್ಣ ಅವತಾರ ತಗೋತಾನೆ, ಶಿವನ ಅವತಾರ ಎತ್ತಾನ ಸರ್?
ಶಿವನ ಅವತಾರ ಅನ್ನೋದು ಕಡಿಮೆ, ಶಿವ ಹಾಗೆಯೇ ಶಿವನಾಗಿಯೇ ದುಷ್ಟ ಸಂಹಾರ ಎಲ್ಲ ಮಾಡಿದ್ದೇ ಹೆಚ್ಚು. ಅವತಾರ ಇಲ್ವೇ ಇಲ್ಲ ಅಂತಲೂ ಅಲ್ಲ. ಈಗ ದತ್ತಾತ್ರೇಯರ ಅವತಾರ ತ್ರಿಮೂರ್ತಿಗಳು ಮೂರು ಜನ ಸೇರಿ ದತ್ತಾತ್ರೇಯರ ಅವತಾರ ಅಂತ ಹೇಳ್ತಾರೆ. ಆಮೇಲೆ ಶಿವನ ಅಂಶ ಅಂತ ತುಂಬ ಜನ ಕೇಳ್ತಾರೆ, ದುರ್ವಾಸರು ಶಿವನ ಅಂಶ ಅಂತ ಹೇಳ್ತಾರೆ. ಆ ಆ ಥರದ್ದು ಇರುತ್ತೆ, ಅವತಾರಗಳಿವೆ ಶಿವನದ್ದು, ಅವತಾರಗಳಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಇವೆ ಆ ಥರದ್ದು ಬೇರೆ ರೂಪವಾಗಿದ್ದು ಅವುಗಳ ಉಪಾಸನೆಗಳು ಇವೆಲ್ಲ ಇದ್ದೇ ಇರುತ್ತೆ.
ಓಕೆ ಓಕೆ
ಈಗ ಕಿರಾತನಾಗಿ ಅರ್ಜುನನಿಗೆ ಬಂದ ಅಂತ ಅನ್ನೋದು ಒಂದು ಒಂದು ಅವತಾರವೇ ಆಗತ್ತೆ ಅದು.
ಹೌದು
ಆದರೆ ಕೃಷ್ಣ ರಾಮ ಅಂತ ಅನ್ನುವಾಗ ಈ ಅವತಾರಕ್ಕೆ ವ್ಯಾಪ್ತಿ ಹೆಚ್ಚಿದೆ.
ವ್ಯಾಪ್ತಿ ಹೆಚ್ಚು.
ವಿಷ್ಣುವಿನ ಉಳಿದ ಅವತಾರಗಳಿಗೂ ಎಲ್ಲದಕ್ಕೂ ಇಷ್ಟೆಲ್ಲ ವ್ಯಾಪ್ತಿ ಏನಿಲ್ಲ, ಇಡೀ ಬದುಕು ಅಂತ ಏನು ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇರತ್ತೆ, ಇಷ್ಟು ವಿಸ್ತಾರ ಇಲ್ಲ ಅಲ್ಲಿ ಅಷ್ಟೆ. ಬೆಳಗಾಗತ್ತೆ, ಇಷ್ಟಾಗತ್ತಾ ಇದ್ದ ಹಾಗೆ ಬೆಳಗಾಗತ್ತೆ. ಪ್ರಾತಃ ಕೃತ್ಯಗಳನ್ನು ಪೂರೈಸ್ತಾರೆ. ಪೂರೈಸಿ ಇಲ್ಲಿ ಈ ಸಂದರ್ಭದಲ್ಲಿ ನಾವು ವಿವರಿಸೋದು ಬೇಡ, ಮುಂದೆ ಹೋಗೋಣ. ಹೇಗಿರ್ತಿತ್ತು ಅವ್ರ ದಿನಚರಿ ಅನ್ನೋದು ಗೊತ್ತಾಗತ್ತೆ. ಬೆಳಗ್ಗೆನೇ ಬೇಗ ಏಳು ಏಳು ಎದ್ದು ಯುದ್ಧ ಕ್ಷೇತ್ರದಲ್ಲಿದ್ದಾಗಲೂ ಬೆಳಗ್ಗೆ ಬ್ರಾಹ್ಮ ಮುಹೂರ್ತದಲ್ಲೇ ಎದ್ದು ಅವರ ಧ್ಯಾನಾದಿಗಳನ್ನು ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಹೋಮ ಹವನಗಳನ್ನೆಲ್ಲ ಮಾಡಿ, ಆಮೇಲೆ ಯುಧಿಷ್ಠಿರನದೊಂದು ಸಭೆ ಇರುತ್ತೆ, ಸಭೆಗೆ ಹೋಗ್ತಾರೆ ಎಲ್ಲರೂ.
ಹೌದು,
ಸಭೆಯಲ್ಲಿ ಕುಳಿತೊಂದು ಚರ್ಚೆಗಳಾಗತ್ತೆ. ಅಷ್ಟೆಲ್ಲ ಆದ ಮೇಲೆ ವಾದ್ಯಘೋಷ, ವೇದಘೋಷ ಇಂಥವುಗಳೆಲ್ಲ ಮುಗಿದ ಮೇಲೆ ಅವರು ಯುದ್ಧಕ್ಕೆ ಹೊರಡ್ತಾ ಇದ್ರು ಅನ್ನೋ ವಿವರಣೆ ಬರುತ್ತೆ ಇಲ್ಲಿ. ಅಂದರೆ ರ ಸಂಜೆ ಬಂದಾಗ ಅವರು ಸಂಗೀತ ಇತ್ಯಾದಿಗಳನ್ನು ಕೇಳಿ ಮನಸ್ಸು ಸಮಾಧಾನ ತಗೋತಾ ಇದ್ರು. ಬೆಳಗಾದಾಗ ಒಂದು ಸಾಮಾನ್ಯ ಬದುಕಿನಂತೆಯೇ ಬೆಳಗ್ಗೆಯನ್ನು ಆರಂಭ ಮಾಡಿ ಯುದ್ಧಕ್ಕೆ ಹೋಗ್ತಾ ಇದ್ರು ಅಂತ. ಅಂದರೆ ಆ ರಾತ್ರಿ ಅನ್ನೋದೇನಿತ್ತು ಅವರು ಅದು ಬೇರೆ ತರಹದಲ್ಲೇ ಕಳೆದು ಬಿಡ್ತಾ ಇದ್ರು. ಅನ್ ಅಂದರೆ ಹೊಸ ಯುದ್ಧ ಮಾರನೇ ದಿನ ಅನ್ನೋ ತರಹದಲ್ಲಿ ಎರಡೂ ಕಡೆಗೂ ಆ ಥರ ಅವರು ಇಟ್ಕೋತಾ ಇದ್ರು ದಿನಚರಿ ಅನ್ನೋದು ಗೊತ್ತಾಗುತ್ತೆ ನಮಗೆ.
ಕರೆಕ್ಟ್
ನಾವು ಸಾಧಾರಣ ಟೆನ್ಷನ್ನಿನ ಕೆಲಸ ನಾಳೆ ಇದೆ ಅಂತ ಅಂದ್ಕೊಳ್ಳೆ ನಾವು ಅಸಹಜವಾದ ದಿನಚರಿ ಮಾಡ್ಕೋತೀವಲ್ಲ, ಅವರು ಅದನ್ನು ಮಾಮೂಲಿಯಂತಲೇ ಇದ್ಕೊಂಡು ಅಲ್ಲಿ ಹೋದಾಗ ಆ ಒತ್ತಡ ತಗೊಳ್ತಾ ಇದ್ರು ಅನ್ನೋ ತರಹದ ಅಂಶ ಕಾಣಿಸುತ್ತೆ ಇವರಲ್ಲಿ.
ಕರೆಕ್ಟ್ ಕರೆಕ್ಟ್
ಹಾಗೆ ಇಲ್ಲೂ ನಡೆಯುತ್ತೆ ಅದು. ಇಲ್ಲೆಲ್ಲ ಆಗಿ ಯುಧಿಷ್ಠಿರನ ಸಭೆಗೆ ಹೋಗಿ ಮತ್ತೊಮ್ಮೆ ಮಾಡಿದ ಪ್ರತಿಜ್ಞೆ ಇವತ್ತೇನು ಮಾಡಬೇಕು ಅನ್ನೋದನ್ನೆಲ್ಲ ಸಿದ್ಧಪಡಿಸ್ಕೊಂಡು ಹೊರಡ್ತಾರೆ, ಯುದ್ಧಕ್ಕೆ ಅಂತ ಹೊರಡ್ತಾರೆ. ಕೃಷ್ಣ ಸಿದ್ಧಪಡಿಸಿದ ರಥವನ್ನು ಅಂತ ಬರುತ್ತೆ. ಒಬ್ಬ ಸಾರಥಿ ಅಂತಲೇ ಸಿದ್ಧಪಡಿಸಿದ ಅಂತ ವಿವರಿಸ್ತಾರೆ ಇಲ್ಲಿ.
ಓಹೋ ಹೋ
ಅಂದರೆ ಸಾರಥಿ ಅಂದರೆ ಒಬ್ಬ ಡ್ರೈವರ್ ಇದ್ದರೆ ಒಂದು ಕಾರಿಗೆ, ಅವ್ನು ಹೆಂಗೆ ಕಾರ್ ರೆಡಿ ಮಾಡ್ತಾನೋ ಹಂಗೆ ರೆಡಿ ಮಾಡಿದ್ದನ್ನು ಹೇಳ್ತಾರೆ ಅಂತ.
ಓಕೆ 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 ಹಾಂ ಹಾಂ ಹಾಂ
ಡ್ರೈವರ್ ಬರುವ ಓನರ್ ಬರುವಾಗ ರೆಡಿ ಮಾಡಿಡ್ತಾರಲ್ಲ ಕಾರನ್ನು, ಹಾಗೆ ಸಾರಥಿಯಾಗಿ ಮಾಡಿದ್ದ ಅಂತಂದರೆ ಸುಮ್ಮನೆ ಸಾರಥಿಯಾಗಿ ಕೂತ್ಕೊಂಡಿಲ್ಲ ಅವನು ಅಂತ, ಸಾರಥಿ ಮಾಡುವ ಕೆಲಸವನ್ನೇ ಮಾಡ್ತಾ ಇದ್ದ ಅವನು ಅಂತ. ಅಷ್ಟು ಮಾಡಿ ಹೊರಡ್ತಾರೆ. ಇವರು ಹೊರಟಾಗ ಇವ್ರ ಜೊತೆಗೆ ಸಾತ್ಯಕಿ ಬರುತ್ತಾನೆ. ಅಲ್ಲಿಗೆ ಯುದ್ಧಕ್ಕೆ ಇವ್ರು ಇವ್ರ ಜೊತೆಗೆ ಬರ್ತಾನೆ ಸಾತ್ಯಕಿ. ಆ ಸಾತ್ಯಕಿ ಅವನು ಯದು ವಂಶದ ವೀರ, ಅರ್ಜುನನ ಶಿಷ್ಯ. ಅರ್ಜುನ ಅಂದರೆ ಅವನಿಗೆ ಬಹಳ ಪ್ರೀತಿಯಲ್ಲ. ಅವನಿಗೆ ಕ ಅರ್ಜುನ ಹೇಳ್ತಾನೆ, ನೋಡು ಕೃಷ್ಣನ ಮುಂದಾಳತ್ವದಲ್ಲಿ ನಾನು ಹೋಗ್ತಾ ಇದ್ದೀನಿ, ಹಾಗಾಗಿ ನನ್ನ ಜೊತೆಗೆ ನಿನ್ನ ಅವಶ್ಯಕತೆ ಇಲ್ಲ, ನಾನು ಇದನ್ನು ನಿರ್ವಹಿಸ್ಕೊಳ್ತೀನಿ, ನೀನು ಯುಧಿಷ್ಠಿರನ ಜೊತೆಗಿರು ಅಂತ ಹೇಳ್ತಾನೆ. ನೀನು ಅವನ ಜೊತೆಗಿದ್ದು ಸಹಾಯ ಮಾಡು, ನಾವಿಬ್ಬರು ಮುಂದೆ ಹೋಗ್ತೀವಿ ಅಂತ ಹೇಳ್ತಾನೆ.
ಹ್ಞೂ
ಅಂದರೆ ಸಾತ್ಯಕಿನ ಅವನು ಕರೆದಿಲ್ಲ, ಆದರೆ ಅವನ ಪ್ರತಿಜ್ಞೆಯನ್ನು ಈಡೇರಿಸೋದಕ್ಕೆ ತನ್ನ ಸಹಕಾರ ಬೇಕು ಅಂತ ಸ್ವತಃ ಸಾತ್ಯಕಿ ಬಂದಿದ್ದಾನೆ. ಸಾತ್ಯಕಿ ಬಂದರೆ ಅರ್ಜುನ ಬೇಡ ಅಂತ ಹೇಳಿ ಕಳಿಸ್ತಾನೆ ಅಂತ. ಈ ಆತ್ಮವಿಶ್ವಾಸ. ಆಮೇಲೆ ಅಲ್ಲೊಂದು ಇದೂ ಇದೆ, ಈಗ ನಾನು ಈ ಕಡೆ ಹೊರಟಾಗ ಅಲ್ಲಿ ಯಾರೋ ಒಬ್ಬರು ಬೇಕಲ್ಲ, ಅಲ್ಲಿ ಇನ್ನೊಂದೇನೋ ಮಾಡಬಾರ್ದಲ್ಲ ಅವರು, ಅವ್ರದ್ದು ಇನ್ನೊಂದು ಹಳೆ ಯೋಚನೆ ಇದೆಯಲ್ಲ, ಯುಧಿಷ್ಠಿರನನ್ನು ಬಂಧಿಸಬೇಕು ಅನ್ನೋದೊಂದು ಅಂಶ ಇದ್ದೇವೆ.
ಕರೆಕ್ಟ್.
ಈಗಿನ ಇವರೇನು ತುಂಬ ದೂರ ಹೋಗಲ್ಲ, ಸಂಶಪ್ತಕರದ್ದಾದಂಗೆ ಅಂತ ಆದ್ರೂ ಅಲ್ಲಿ ಯಾರೋ ಇರಲೇಬೇಕಲ್ವ, ಅಲ್ಲಿ ಹೋಗು ಅಂತ ಅನ್ನೋದು. ಮತ್ತು ನಾನು ಇದನ್ನು ನೋಡ್ಕೋತೀನಿ ಅನ್ನುವ ಧೈರ್ಯ ಅವನದ್ದು. ಸಾತ್ಯಕಿ ಅವನ ಜೊತೆಗೆ ಇರಬೇಕು ಅಂತ ಸಾತ್ಯಕಿ ಅಂದ್ಕೊಳ್ಳೋದು, ಇವೆಲ್ಲ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹೀಗೆ ಹದಿನಾಲ್ಕನೇ ಹದಿನಾಲ್ಕನೆಯ ದಿನದ ಯುದ್ಧ ಆರಂಭ ಆಗತ್ತೆ. ಇವತ್ತು ಇವರ ಕಡೆಯ ಇದೇನಾಗಿತ್ತು, ಬೇರೆ ಯೋಚನೆ ಯೋಜನೆ, ಇವರ ವ್ಯೂಹ ಏನಿತ್ತು ಅನ್ನೋದು ಯಾವುದೂ ಮುಖ್ಯ ಆಗೋದಿಲ್ಲ. ಇವತ್ತು ಅವರ ಶಕಟಪದ್ಮ ವ್ಯೂಹ ಏನಿದೆ ಅದನ್ನು ಭೇದಿಸೋದು, ಜಯದ್ರಥನನ್ನು ಕೊಲ್ಲೋದು ಅನ್ನೋದೇ ಮುಖ್ಯ ಆಗಿರೋದ್ರಿಂದ ಇವ್ರ ಕಡೆಗಿನ ಚರ್ಚೆಗಳು ಕಡಿಮೆ.
ಎಸ್
ಅವರಿಗೂ ಒನ್ ಪಾಯಿಂಟ್ ಪ್ರೋಗ್ರಾಮ್, ಇವ್ರದ್ದು ಒನ್ ಪಾಯಿಂಟ್ ಪ್ರೋಗ್ರಾಮ್ ಇವತ್ತು ಹದಿನಾಲ್ಕು ದಿವಸ ಅಂತ ಬಂದಾಗ ಜಯದ್ರಥನ ಉಳಿಸ್ಕೋಬೇಕು ಅಂತ ಅವರು, ಜಯದ್ರಥನ ಕೊಲ್ಲಬೇಕಾಗಿರೋದು ಇವರಿಗೆ ಅಂತ. ಇಲ್ಲಿ ಯೋ ತಂತ್ರ ಹುಡ್ತಾ ಇರೋದು ದುರ್ಯೋಧನ ಮತ್ತು ಕೃಷ್ಣ.
ಓಕೆ.
ಯಾಕೆಂದ್ರೆ ದುರ್ಯೋಧನನಿಗೆ ಇವತ್ತು ಜಯದ್ರಥ ಉಳಿದ್ರೆ ಅರ್ಜುನನ ಅಂತ್ಯ ಅಂತ ಅವನ ತಲೆಯಲ್ಲಿದೆ.
ಹ್ಞೂ ಹ್ಞೂ
ಅಂಥದ್ದೇನೂ ಆಗಬಾರದು ನಾಳೆ, ಅಂಥದ್ದೊಂದು ಧರ್ಮ ಸಂಕಟ ಬಂದು ನಿಲ್ಬಾರದು ಅನ್ನೋ ಎಚ್ಚರ ಕೃಷ್ಣನಿಗಿದೆ ಅಂತ.
ಕೃಷ್ಣನಿಗಿದೆ. ಸೊ ಅಲ್ಲಿಗೆ ಹದಿಮೂರನೇ ದಿನದ ಯುದ್ಧ ಕೊನೆಗೊಂಡು, ರಾತ್ರಿಯೂ ಕೊನೆಗೊಂಡು ಹದಿನಾಲ್ಕನೇ ದಿನದ ದಿನ ಶುರು ಆಗಿದೆ. ಈಗ ಯುದ್ಧ ಇನ್ನಷ್ಟೇ ಶುರು ಆಗಬೇಕಾಗಿದೆ. ಹದಿಮೂರನೇ ದಿನದಷ್ಟು ಸುದೀರ್ಘವಾದ ದಿನ ಬಹುಶಃ ಯಾವ ದಿನನೂ ಇರಲಿಲ್ಲ ಅನಿಸುತ್ತೆ.
ಇಲ್ಲ.
ಇಡೀ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೂಡ ಚಟುವಟಿಕೆ ನಡೀತಾನೆ ಇತ್ತು.
ಹೌದು ಹೌದು
ಮಲ್ಕೊಂಡ್ರೆ ಕನಸಲ್ಲೂ ಚಟುವಟಿಕೆ ನಡೀತಾ ಇತ್ತು. ಸೊ ಯಾವುದೋ ಒಂದು ಕೆಲಸ ನಾವು ಮಾಡ್ತೀವಿ ಅಂತ ಅಂದ್ಕೊಂಡಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ಕೆಲಸ ಮಾಡ್ತಾನೆ ಇರುತ್ತೆ.
ಹೌದು.
ಸೊ ಅದು ಏನೊಂದು ಸೊಲ್ಯೂಷನು ಕೊಡ್ತಾ ಇರುತ್ತೆ ಕೆಲವೊಂದು ಸಲ. ಸೊ ಆ ಥರ ಕನಸು. ಬಟ್ ಕೆಲ ಒಂದು ಪ್ರಶ್ನೆ ಬರೋದು, ಈ ಕನಸು ಹೆಂಗೆ ಗೊತ್ತಾಯಿತು ಅಂತ. <laughs>
ವ್ಯಾಸರಿಗೆ ಎಲ್ಲದು ಗೊತ್ತಾಗತ್ತೆ ಅಂತ ಇದೆಯಲ್ಲ, ಅವ್ರಿಗೆ ಗೊತ್ತಾಗ್ತಾ ಇತ್ತು ಅದು ಅಂತ. ಯೋಚನೆಗಳು ಗೊತ್ತಾಗ್ತಾ ಇತ್ತಲ್ಲ, ಅವ್ರ ಯೋಚನೆಗಳನ್ನು ನಿರ್ವಹಿಸ್ತಾ ಹೋಗ್ತಾರಲ್ಲ ಹಾಗೆ ಅಂತ.
ಹೌದು ಹೌದು ಹೌದು. ಹದಿಮೂರನೇ ದಿನದ ಯುದ್ಧವನ್ನು ನಮಗೆ ಸವಿಸ್ತಾರವಾಗಿ ಹೇಳಿದಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಹಾಗಾದರೆ ಹದಿನಾಲ್ಕನೇ ದಿನದ ಯುದ್ಧದಲ್ಲಿ ಅಂದರೆ ಕೇವಲ ಐದು ದಿನಗಳ ಯುದ್ಧ ಮಾತ್ರ ಬಾಕಿ ಉಳ್ಕೊಂಡಿದೆ. ಸೊ ಮುಂದಿನ ಸಂಚಿಕೆಗಳು ರಣರೋಚಕವಾಗಲಿವೆ ವಾಗಿರಲಿವೆ ಆಬ್ವಿಯಸ್ಲಿ, ಯಾಕಂದರೆ ರಣದಲ್ಲೇ ಇದೀವಿ ನಾವು.
ಹೌದು ಹೌದು.
ಯಾಕೆಂದರೆ ಸಾಕಷ್ಟು ಜನ ಘಟಾನುಘಟಿಗಳು ಎಲ್ಲ ಉರುಳಲಿದ್ದಾರೆ, ತಲೆಗಳು ಉರುಳಲಿವೆ. ಸೊ ಅದು ಹೇಗಾಗುತ್ತೆ, ಆ ಎಲ್ಲ ವಿಚಾರಗಳನ್ನ ವಿವರಗಳನ್ನ ನಾವು ಮುಂದಿನ ಸಂಚಿಕೆಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಸೊ ಮತ್ತು ಗೌರೀಶ್ ಅಕ್ಕಿ ಸ್ಟುಡಿಯೋ ನೋಡ್ತಾರೆ ನೋಡ್ತಾರೆ gaurish Akki studio ನೋಡ್ತಾರೆ. ಮಹಾಭಾರತ ರಹಸ್ಯಗಳು. ನಮಸ್ಕಾರ.